Good morning friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವೆಲ್ಲರೂ ತುಂಬ ಆರಾಮಾಗಿದ್ದೀರಿ, ತುಂಬ ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಎಲ್ಲರ ಮನೆಯಲ್ಲೂ ಸಂಕ್ರಾಂತಿ ಹಬ್ಬದ ಒಂದು ಪ್ರಿಪ್ರೇಷನ್ ತುಂಬ ನಡೀತಾ ಇರಬಹುದು, ನಮ್ಮ ಮನೆಯಲ್ಲೂ ಸಹ ನಡೀತಾ ಇದೆ. ಆ ಕೆಲಸಗಳ ನಡುವೆ ನಾನೊಂದು ವಿಚಾರವನ್ನು ನನ್ನ ಸ್ನೇಹ ಬಳಗದೊಂದಿಗೆ ಹಂಚಿಕೊಳ್ಳೇಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಶಾರ್ಟ್ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಏನು ಹುಣ್ಣಿಮೆ ಇದೆ, ಭೋಗಿ ಹಬ್ಬ ಇದೆ. ಈ ದಿನ ಒಂದು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಈಗಾಗಲೇ ಏನು ಘಟಿಸಿ ಹೋಗಿದೆ ಆ ಎಲ್ಲ ಕಹಿ ನೆನಪುಗಳಿಂದ ಹೊರಗಡೆ ಬಂದು ಮುಂದಿನ ಜೀವನವನ್ನು ಆದಷ್ಟು ಉತ್ತಮಗೊಳಿಸಿಕೊಳ್ಳೋದಕ್ಕೆ ಇದರಿಂದ ಸಹಾಯ ಆಗುತ್ತೆ. ಹಾಗಾಗಿ ಈ ಒಂದು ಆಚರಣೆಯ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೋಸ್ಕರ ಬಂದಿದ್ದೀನಿ ಫ್ರೆಂಡ್ಸ್. ನಾನು ಸಾಮಾನ್ಯವಾಗಿ ಯಾವುದೇ ಆಚರಣೆಗಳ ಬಗ್ಗೆ ಹೇಳೋದಿಲ್ಲ, ಮೂಢನಂಬಿಕೆಗಳನ್ನು ಪ್ರಮೋಟ್ ಮಾಡೋದಿಲ್ಲ. ನಾನು ಏನು ವಿಚಾರಗಳನ್ನು ಹೇಳ್ತೀನಿ ಅದು ಸೈಕಲಾಜಿಕಲಿ ಅದು ಸರಿ ಅಂತ ಹೇಳಿ ನನಗೆ ಅನಿಸಿದ್ರೆ ಮಾತ್ರನೇ ಅದನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ಅದನ್ನು ಮಾತ್ರ ಮಾಡ್ತೀನಿ. ಆ ಒಂದು ಏನೋ ಆಚರಣೆಗಳನ್ನು ಹೇಳೋದ್ರ ಮೂಲಕ ನಾನು ನನ್ನ ವೀಡಿಯೋ ವೈರಲ್ ಆಗಬೇಕು ಈ ಥರ ಯಾವ ಆಸೆನೂ ನನಗಿಲ್ಲ. ಯಾವುದೋ ಒಂದು ಆಚರಣೆಯನ್ನು ಮಾಡೋದ್ರಿಂದ ಅದರಿಂದ ಸೈಕಲಾಜಿಕಲಿ ಕೂಡ ನಿಮಗೆ ಒಳ್ಳೆ ಎಫೆಕ್ಟ್ ಆಗುತ್ತೆ ಅನ್ನುವಂತಹದ್ದು, ಮೂಢನಂಬಿಕೆ ಏನಲ್ಲ ಅದು ಅನ್ನೋಂತಹ ಭಾವನೆ ನನಗೆ ಬಂದರೆ ಮಾತ್ರ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಫ್ರೆಂಡ್ಸ್. ಈಗ ನಾಳೆ ಹುಣ್ಣಿಮೆ ದಿನ ಮಾಡೋಕ್ಕೆ ಹೊರಟಿರುವಂತಹ ಒಂದು ಆಚರಣೆ ಇದು. ನಾನು ಪರ್ಸ್ನಲಿ ಕೂಡ ಮಾಡೋಂತಹ ಆಚರಣೆ. ತುಂಬ ವರ್ಷಗಳಿಂದ ಇದನ್ನು ನಾನು ಮಾಡ್ತಾ ಬಂದಿದ್ದೀನಿ. ಇದನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಈ ಹಿಂದೆ ಏನು ಕೆಡುಕುಗಳು ನಡೆದು ಹೋಗಿದೆ ಅಥವಾ ನಮ್ಮ ಮನಸ್ಸಿಗೆ ಘಾಸಿಗೊಳಿಸುವಂತಹ ವಿಚಾರಗಳೇನಾಗಿತ್ತು ಅದರಿಂದ ನಮ್ಮ ಮನಸ್ಸು ತುಂಬ ನೋವನ್ನು ಅನುಭವಿಸ್ತಾ ಇರುತ್ತೆ ಮತ್ತು ನಮ್ಮ ಜೀವನದ ಮೇಲೆ ಅದು ತುಂಬ ಎಫೆಕ್ಟನ್ನು ಮಾಡ್ತಿರುತ್ತೆ. ಅದರಿಂದ ಎಲ್ಲದರಿಂದ ಹೊರಗಡೆ ಬರೋದಕ್ಕೆ ಇದು ನಮ್ಮ ಮನಸ್ಸಿಗೆ ಒಂದು ಸಮಾಧಾನವನ್ನು ನೀಡುವಂತಹ ಒಂದು ಆಚರಣೆ. ಮೊದಲು ಆಚರಣೆ ಏನು ಅಂತ ಹೇಳಿ ತಿಳ್ಕೊಂಡ್ಬಿಡೋಣ. ನೋಡಿ, ಈಗಾಗಲೇ ನೀವು ಬಳಕೆ ಮಾಡ್ತಾ ಇರುವಂತಹ ಬಟ್ಟೆ, ಆ ಬಟ್ಟೆಯನ್ನು ಧರಿಸ್ಕೊಂಡಾಗ ಯಾವುದೋ ಒಂದು ಪರ್ಟಿಕ್ಯುಲರ್ ಘಟನೆ ನಿಮ್ಮ ಮನಸ್ಸಿಗೆ ತುಂಬ ನೋವನ್ನು ಕೊಟ್ಟಿರುತ್ತೆ, ಅದು ನನ್ನ ಜೀವನದಲ್ಲಿ ಆಗಬಾರ್ದು ಅಂತ ಹೇಳಿ ಅನ್ನಿಸ್ತಿರುತ್ತೆ. ಆವಾಗ ನೀವು ಯಾವ ಬಟ್ಟೆಯನ್ನು ಧರಿಸಿರ್ತೀರಿ ಆ ಬಟ್ಟೆ ಆದರೆ ಇನ್ನೂ ಒಳ್ಳೆಯದು. ಇಲ್ಲ ಅಂತ ಅಂದರೆ ಸಾಮಾನ್ಯವಾಗಿ ದಿನ ಬಳಕೆ ಮಾಡುವಂತಹ ಬಟ್ಟೆಗಳು ಯಾವುದಾದ್ರು ಒಂದು ಬಳಕೆ, ಒಟ್ಟಿನಲ್ಲಿ ಅದನ್ನು ಬಳಕೆ ಮಾಡ್ತಾ ಇರಬೇಕು ಅಂತಹ ಬಟ್ಟೆಗಳಲ್ಲಿ. ಈಗ ನಾನು ನನ್ನದೊಂದು ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗನ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಈ ಒಂದು ಬಟ್ಟೆಗಳ ಜೊತೆಗೆ ಒಂದು ಹಾಳೆ ತಗೊಂಡು ಆ ಒಂದು ಹಾಳೆನಲ್ಲಿ ಈ ವರ್ಷ ಏನೇನು ನಮ್ಮ ಜೀವನದಲ್ಲಿ ನಡಿಬಾರ್ದಾಗಿತ್ತು ಅಂತ ಹೇಳಿ ನೀವು ಭಾವಿಸ್ತಿದ್ದೀರಿ ಅಂತಹ ವಿಚಾರಗಳನ್ನೆಲ್ಲ ಆ ಒಂದು ಹಾಳೆನಲ್ಲಿ ಬರೀರಿ. ಬರೆದ್ಬಿಟ್ಟು ಆ ಬಟ್ಟೆಗಳು ಮತ್ತು ಹಾಳೆಯ ಜೊತೆಗೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಕರ್ಪೂರವನ್ನು ಹಾಕಿ ಅದನ್ನು ಅಂಟಿಸ್ಬೇಕು. ಯಾವತ್ತು? ಭೋಗಿ ಹಬ್ಬದ ದಿನ, ಯಾವಾಗ ಸೂರ್ಯೋದಯಕ್ಕೂ ಮೊದಲು, ಇನ್ನು ಚುಮು ಚುಮು ಚಳಿ ಇರುತ್ತೆ ನೋಡಿ, ಇನ್ನು ಬೆಳಕವಾಗ ಆಗ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಒಂದು ಏನು ಆ ಬಟ್ಟೆಯನ್ನು ಹೊರಗಡೆ ಎಲ್ಲಿ ಖಾಲಿ ಸ್ಪೇಸ್ ಇರ್ತದೆ, ಜಾಗ ಇರುತ್ತೆ, ಅಂತಹ ಕಡೆ ಆ ಬಟ್ಟೆಯನ್ನು ಮತ್ತು ಆ ಪೇಪರ್ ಎರಡನ್ನೂ ಇಟ್ಟು ಆ ಒಂದು ಕರ್ಪೂರವನ್ನು ಅಂಟಿಸಿ ಅದಕ್ಕೆ ಏನಾದರೂ ಒಂದು ಕೆರೋಸಿನ್ ಅಥವಾ ಏನು ಹಾಕ್ತೀರಾ ಹಾಕ್ಬಿಟ್ಟು ಅದನ್ನು ಬಟ್ಟೆಯನ್ನು ಹಚ್ಚಬೇಕು. ಹಚ್ಬಿಟ್ಟು ಇಲ್ಲಿ ನಮ್ಮ ಒಂದು ಇಡೀ ವರ್ಷದಲ್ಲಿ ಹಿಂದಿನ ದಿನಗಳಲ್ಲಿ ಏನು ನಡೆದೋಯ್ತು ಆ ಎಲ್ಲ ಘಟನೆಗಳಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಪೇಪರ್ನಲ್ಲಿದೆ. ಮತ್ತು ಅದಕ್ಕೆ ತಳುಕು ಹಾಕ್ಕೊಂಡಿರುವಂತಹ ನಾವು ಉಪಯೋಗಿಸಿದಂತಹ ನಮ್ಮ ಒಂದು ಕಹಿ ನೆನಪನ್ನೆಲ್ಲ ಒಳಗೊಂಡಿರುವಂತಹ ನಮ್ಮದೇ ಎನರ್ಜಿಯನ್ನು ಹೊಂದಿರುವಂತಹ ಒಂದು ಬಟ್ಟೆ ಕೂಡ ಇದೆ. ಅವೆರಡನ್ನೂ ಕೂಡ ಅಲ್ಲಿಟ್ಟು ಅದನ್ನು ಹತ್ತಿಸ್ಬೇಕು. ಹತ್ತಿಸ್ಬಿಟ್ಟು ಬಂದುಬಿಡಬಾರ್ದು. ಹತ್ತಿಸಿ ಅದು ಪೂರ್ಣವಾಗಿ ಉರಿದು ಹೋಗೋವರೆಗೂ ಅದನ್ನು ನಿಂತು ನೋಡಬೇಕು. ನಿಂತು ನೋಡಿ ನಂತರ ಬಂದು ಕೈಕಾಲನ್ನು ತೊಳ್ಕೊಂಡು ಒಳಗಡೆ ಬರುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ ಫ್ರೆಂಡ್ಸ್. ಏನು ವೀಣಾ ಈ ಥರದ್ದು ಹೇಳ್ತಾ ಇದ್ದೀರಾ, ಬಟ್ಟೆ ಎಲ್ಲ ಸುಡೋದು ಯಾತಕ್ಕೆ ಅಂತ ಹೇಳಿ ನಿಮಗೆ ಅನ್ನಿಸ್ತಿರಬಹುದು. ನಾವು ನಮ್ಮ ಪ್ರತಿಯೊಂದು ವಸ್ತುಗಳ ಜೊತೆಗೂ ಕೂಡ ತುಂಬ ಅಟ್ಯಾಚ್ ಆಗಿರ್ತೀವಿ. ನಮ್ಮ ಒಂದು ಎಲ್ಲ ನೆನಪುಗಳು ನಮ್ಮ ಬಟ್ಟೆ ಜೊತೆಗೂ ಕೂಡ ಇರುತ್ತೆ ಅಲ್ವಾ? ಹಾಗಾಗಿ ಏನೋ ಒಂದು ಕಹಿ ಘಟನೆಗಳು ಅಥವಾ ಏನೋ ನಡಿಬಾರ್ದಿತ್ತು ಅದು ನಡೆದು ಹೋಗಿದೆ ಅಂತ ಹೇಳಿದಾಗ ಅದೆಲ್ಲವನ್ನು ತೊಡೆದು ಹಾಕೋದಕ್ಕೆ ನಮಗೆ ಒಂದು ಯಾವ್ದಾದ್ರು ಒಂದು ಆಚರಣೆ ಬೇಕಾಗುತ್ತೆ. ಈಗ ನೀವೆಲ್ಲನೂ ನೋಡಿರಬಹುದು, ಕೇಳಿರಬಹುದು, ಅಥವಾ ನೀವು ಆಚರಣೆಯನ್ನು ಸಹ ಮಾಡಿರಬಹುದು. ನಿಂಬೆಹಣ್ಣನ್ನು ಹೋಗಿ ಮೂರು ದಾರಿ ಕೂಡ ಜಾಗದಲ್ಲಿ ಇಟ್ಬಿಟ್ಟು ತುಳಿದ್ಬಿಟ್ಟು ಬನ್ನಿ, ತುಳಿದ್ಬಿಟ್ಟು ಕೈಕಾಲು ತೊಳ್ಕೊಂಡು ಒಳಗಡೆ ಬನ್ನಿ, ಮತ್ತು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ನೀರಿಗೆ ಉಪ್ಪನ್ನು ಹಾಕಿ ಅದು ಕರಗದ ನಂತರ ಅದನ್ನು ಫ್ಲಶ್ ಮಾಡಿಬಿಡಿ. ನಿಮ್ಮ ಕಷ್ಟಗಳನ್ನೆಲ್ಲ ಚೀಟಿನಲ್ಲಿ ಬರೆದು ಉಪ್ಪಿನ ನೀರಲ್ಲಿ ಹಾಕಿ ಅದು ಅಥವಾ ನೀರನ್ನು ಹಿಡ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳ್ತಾ ಆ ಸಮಸ್ಯೆಗಳನ್ನೆಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆನಂತರ ಆ ನೀರನ್ನು ಫ್ಲಶ್ ಮಾಡಿ, ಇದೆಲ್ಲನೂ ತುಂಬ ಆಚರಣೆಗಳನ್ನ ನೀವು ಕೇಳಿರಬಹುದು, ನೀವು ಫಾಲೋ ಕೂಡ ಮಾಡಿರಬಹುದು. ಇದು ಅದೇ ರೀತಿಯಾದಂತಹ ಒಂದು ಆಚರಣೆ. ಆದರೆ ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರೆಲ್ಲರೂ ಕೂಡ ಆಚರಿಸಿಕೊಂಡು ಬರ್ತಿರುವಂತಹ ಒಂದು ಆಚರಣೆ. ತುಂಬ ಜನರ ಒಂದು ಮನೆಯಲ್ಲಿ ಆಚರಣೆ ಇದೆ. ಇದು ನಮಗೆ ಸೈಕಲಾಜಿಕಲಿ ಹೇಗೆ ಎಫೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ಆ ಬಟ್ಟೆಗಳೆಲ್ಲ ಅಂಟಿಸಿ ನಮ್ಮ ಕಷ್ಟ ಪೇಪರ್ನಲ್ಲಿ ಬರೆದಿರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಆ ಒಂದು ಉರಿಯಲ್ಲಿ ಉರಿತಿರೋದನ್ನು ನೋಡಿದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಸ್ಟ್ರಾಂಗ್ ಆಗಿ ಹೇಳ್ತೀವಿ, ನಮ್ಮ ಎಲ್ಲ ಕಷ್ಟಗಳು ಇಲ್ಲಿಗೆ ಕಳೆದು ಹೋದ್ವು, ನಮ್ಮ ಎಲ್ಲ ಸಮಸ್ಯೆಗಳು ಇಲ್ಲಿಗೆ ಮುಗಿದು ಹೋದ್ವು, ಅದು ಯಾವುದೋ ಒಂದು ನೆನಪು ಇಲ್ಲ, ಎಲ್ಲ ಸುಟ್ಟು ಬೂದಿ ಆಗೋಯ್ತು. ಇನ್ನೇನಿದ್ರು ನಾನು ಹೊಸ ಜೀವನಕ್ಕೆ ಹೋಗೋದಷ್ಟೇ. ನನ್ನ ಮುಂದಿನ ಜೀವನದಲ್ಲಿ ಅದು ಯಾವ ನೆಗೆಟಿವಿಟಿಗೂ ಕೂಡ ಜಾಗ ಇಲ್ಲ. ನಾನು ಮುಂದೆ ಎಲ್ಲವನ್ನ ಮರೆತು ಎಲ್ಲವನ್ನ ಸುಟ್ಟು ಬೂದಿ ಮಾಡಿ ಮುಂದಕ್ಕೆ ನಾನು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀನಿ, ನಾನು ಫಾರ್ವರ್ಡಾಗಿ ನಡೀತಾ ಇದ್ದೀನಿ ಅನ್ನುವಂತಹ ಒಂದು ಸ್ಟ್ರಾಂಗ್ ಮೆಸೇಜನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಟ್ಟ ಹಾಗಾಗುತ್ತೆ. ಈ ಆಚರಣೆಗಳೆಲ್ಲ ಮಾಡೋದು ಇದನ್ನೇ. ಹಾಗಾಗಿ ಈ ಆಚರಣೆಯನ್ನು ನಾನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇರೋದ್ರಿಂದ, ಇದರಿಂದ ನನಗೆ ವೈಯಕ್ತಿಕವಾಗಿ ತುಂಬ ಅನುಕೂಲ ಆಗಿರೋದ್ರಿಂದ ನಾನು ನನ್ನ ಸ್ನೇಹ ಬಳಗದೊಂದಿಗೆ ಸಹ ಇದನ್ನು ಹಂಚ್ಕೊಳ್ಳೋಣ, ಅವ್ರಿಗೂ ಕೂಡ ಇದರಿಂದ ಉಪಯೋಗ ಆಗಬಹುದು ಅನ್ನುವಂತಹ ಒಂದು ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ ಫ್ರೆಂಡ್ಸ್.
ಇದು ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ಒಂದು ಮನಃಶಾಂತಿಯನ್ನು, ಎಲ್ಲ ನೆಗೆಟಿವಿಟಿಯನ್ನು ಕಳ್ಕೊಂಡು ಮುಂದಿನ ಜೀವನಕ್ಕೆ ಪಾಸಿಟಿವ್ ಆಗಿ ನೀವು ಪ್ರವೇಶ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ಈ ಒಂದು ರಿಚುವಲನ್ನು ಮಾಡಿ. ಆ ಬಟ್ಟೆಗಳೆಲ್ಲ ಬೇಡ ಅಂತ ಹೇಳಿದ್ರೆ ನೀವೊಂದು ಕರ್ಚೀಫ್ ಕೂಡ, ನೀವು ಬಳಸ್ತಿರುವಂತಹ ಕರ್ಚೀಫನ್ನು ಕೂಡ ನೀವು ಒಂದು ಈ ಆಚರಣೆಗೆ ಬಳಕೆ ಮಾಡಿಕೊಳ್ಬಹುದು. ನೋಡಿ, ಇದನ್ನು ಖಂಡಿತವಾಗ್ಲೂ ಮಾಡಿ ಅಂತ ಹೇಳಿ ನಾನು ಹೇಳ್ತೀನಿ. ಈ ಸಂಕ್ರಾಂತಿ ಹಬ್ಬ, ಈ ಸುಗ್ಗಿ ಹಬ್ಬ, ಎಲ್ಲ ಕಡೆ ಸಮೃದ್ಧಿ, ಸುಖ, ಸಂತೋಷ, ನೆಮ್ಮದಿಯನ್ನು ತರುವಂತಹ ಈ ಹಬ್ಬದ ದಿನ, ಈ ಭೋಗಿ ಹಬ್ಬದಂದು ಈ ಒಂದು ರಿಚುವಲನ್ನು ಮಾಡಬೇಕು ಅಥವಾ ಈ ಒಂದು ಆಚರಣೆಯನ್ನು ಮಾಡಬೇಕು. ಇದನ್ನು ಮಾಡಿ ಎಲ್ಲ ನಮ್ಮ ನೆಗೆಟಿವಿಟಿಯನ್ನು ಅಥವಾ ನಮ್ಮ ಎಲ್ಲ ಕಹಿ ನೆನಪುಗಳನ್ನು ಕಳ್ಕೊಂಡು ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ, ಆ ದಿನ ದೇವಾಲಯಕ್ಕೆ ಹೋಗ್ತೀವಿ, ಪೂಜೆಯನ್ನು ಮಾಡಿಸ್ತೀವಿ, ಇದೆಲ್ಲ ಮಾಡೋದ್ರಿಂದ ಓ ನಾವೆಲ್ಲ ಕೆಡುಕುಗಳಿಂದ ಹೊರಗಡೆ ಬಂದುಬಿಟ್ವಿ ಅಂತ ಹೇಳಿ ನಮ್ಮ ಮನಸ್ಸು ತುಂಬ ಸ್ಟ್ರಾಂಗಾಗಿ ನಂಬುತ್ತೆ. ಮತ್ತು ಅದನ್ನೇ ನಮ್ಮ ಜೀವನದಲ್ಲಿ ಮುಂದಕ್ಕೆ ನಾವು ಎಲ್ಲ ಒಂದು ಹಳೆ ನೆನಪುಗಳಿಂದ, ಕೆಟ್ಟ ನೆನಪುಗಳಿಂದ ಹೊರಗಡೆ ಬಂದು ಫ್ರೆಶ್ ಮೈಂಡಿಂದ ನಮ್ಮ ಜೀವನವನ್ನು ಪುನರಾರಂಭ ಮಾಡೋದಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ನೀವು ಕೂಡ ಈ ಒಂದು ಆಚರಣೆಯನ್ನು ಮಾಡಿ, ನಿಮಗೂ ಕೂಡ ಅನಿಸುತ್ತೆ, ಹೌದಲ್ವಾ, ಇದು ನಮಗೆ ಉಪಯೋಗ ಆಯಿತು ಅಂತ ಹೇಳಿ. ಇದು ನಿಮ್ಮೆಲ್ರಿಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳಿ ಹಾರೈಸ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಕೂಡ ಅಡ್ವಾನ್ಸ್ ಆಗಿ ಭೋಗಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ರಿಗೂ ಕೂಡ ಈ ಹಬ್ಬದಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲ ಏನು ಒಳಿತುಗಳಿದೆ ಎಲ್ಲ ಕೂಡ ನಿಮ್ಮ ಜೀವನದಲ್ಲಿ ಸಂಭವಿಸಲಿ. ನೀವು ತುಂಬ ಚೆನ್ನಾಗಿರಿ ಅಂತ ಹೇಳಿ ಹಾರೈಸ್ತೀನಿ ಫ್ರೆಂಡ್ಸ್. ಹೋಗ್ಬರಲಾ ಫ್ರೆಂಡ್ಸ್? ನಮಸ್ಕಾರ.